ಇದ್ರಿ ಇಷ್ಟು ದಿವಸ ಅಂದ್ರೆ ಬೆಳಕಿಗೆ ಬಂದ ನಂತರ, ಈ ಕೇಸ್ ಈ ಪ್ರಕರಣ ಬೆಳಕಿಗೆ ಬಂದ ನಂತರ ಯಾವುದೇ ಮಹಿಳೆಯಿಂದ ದೂರು ಬಂದಿರಲಿಲ್ಲ. ಆದರೆ ಈಗ ನಿನ್ನೆ ನಿಮ್ಮ ಆಯೋಗಕ್ಕೆ ಸ್ವತಃ ಸಂತ್ರಸ್ತೆಯೊಬ್ಬರು ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟರೆ ಇಮಿಡಿಯೇಟ್ ಆಗಿ FIR ಮಾಡಿ ನೀವು ಕೂಡ ಅದನ್ನ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ವಶಕ್ಕೆ ಪಡಿಬೋದಿತ್ತಲ್ವ? ಯಾಕೆ ಇನ್ನೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಇದೆಲ್ಲ ಅಂತ?
ಇಲ್ಲ ಇಲ್ಲ, ಮಹಿಳಾ ಆಯೋಗಕ್ಕೆ ತಂದೇ ಆದಂಥ ಲಿಮಿಟೇಷನ್ಸ್ ಇದೆ, ಬೌಂಡ್ರೀಸ್ ಇದೆ. ನಾವು ರೆಕಮೆಂಡೇಶನ್ ಬಾಡಿ ಮಾತ್ರ, ಆಯೋಗ ಮಾತ್ರ.
ರೆಕಮೆಂಡೇಶನ್.
ನಾನು ನನ್ನ ಆಯೋಗದಿಂದ ಏನೆಲ್ಲ ಮಾಡಬೇಕು ನಾನು ಮಾಡಿದ್ದೀನಿ. ನೀವು ಅಂದ್ಕೊಂಡಿರೋದು ಸುಳ್ಳು. ನಿನ್ನೆಯಿಂದನೇ ಎಲ್ಲ ಪ್ರಾರಂಭ ಆಗಿದೆ. ಸಂತ್ರಸ್ತೆಯರು ಇದರಲ್ಲಿ ಬರುವುದೇ ನ್ಯಾಯ ಸಿಗಬೇಕು ಅಂತಂದರೆ ಇದಕ್ಕೆ ಸಂತ್ರಸ್ತೆಯರು ಇದರ ಜೊತೆ ಕಡೆಯವರೆಗೂ ನಿಂತ್ಕೊಳ್ಳೋದೇ ಭಾಳ ಮುಖ್ಯವಾದ ಸಂಗತಿ. ಎಲ್ಲಿಯವರೆಗೂ ಇಲ್ಲಿ ನೊಂದವರು, ಸಂತ್ರಸ್ತರು, ಮಹಿಳೆಯರು ಈ ಒಂದು ಹೋರಾಟದಲ್ಲಿ ಕಡೆಯವರೆಗೂ ನಿಂತ್ಕೊಂಡು ಈ ಸಾಕ್ಷಿಗಳನ್ನು ನಾವು ಅವರಿಗೆ ಸರ್ಕಾರದಿಂದ.
ಮ್ಯಾಮ್ ಇಂಟ್ರಪ್ಟ್ ಮಾಡ್ತಾ ಇದ್ದೀನಿ. ಏನಂದ್ರೆ ಈಗ ತಮ್ಮ ಹತ್ರ ತಮ್ಮ ನೋವನ್ನು ಹಂಚ್ಕೊಂಡ್ರು ಅಂತ ಹೇಳಿದ್ರಿ, ಏನು ಹೇಳಿದ್ರಿ ಮೇಡಮ್ ನಿಮಗವರು?
ನಾನು ಖುದ್ದಾಗಿ ಭೇಟಿ ಆಗಲಿಲ್ಲ, ಆದರೆ ಸಂತ್ರಸ್ತೆಯ ಒಂದು ಕಂಪ್ಲೇಂಟ್
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ದೂರು ನನಗೆ ವಾಟ್ಸಪ್ ಮುಖಾಂತರ ಬಂದಿದೆ.
ಓಕೆ, ದೂರಲ್ಲಿ ಏನಾದರೂ ಹೇಳಿದಾರಾ ನನಗೂ ಕೂಡ ಈ ಥರ ಬಲವಂತವಾಗಿ ಆಗಿದೆ, ಜೊತೆಗೆ ನಮ್ಮ ಮೇಲೆ ದೌರ್ಜನ್ಯ ಆಗಿದೆ ಅನ್ನೋಂಥದ್ದು ಏನಾದರೂ ಆಯ್ತಾ?
ದೂರಲ್ಲಿ ಖಂಡಿತ ಮೆನ್ಷನ್ ಮಾಡಿದ್ದಾರೆ, ಜೀವ ಬೆದರಿಕೆ ಇದೆ, ತುಂಬ ಅಂದರೆ ಹೆದರಿಸ್ಕೊಂಡೇ ಅವರು ದೌರ್ಜನ್ಯವನ್ನು ಮಾಡಿರೋದು ಅವರು ಕಂಪ್ಲೇಂಟ್ ಮಾಡಿದ್ದಾರೆ.
ಓಕೆ
ಅದು ಬಿಟ್ಟು ಬೇರೆ ಏನು ಶೇರ್ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ.
ಓಕೆ ಓಕೆ ಮ್ಯಾಮ್, ಇನ್ನೊಂದು ಪ್ರಮುಖ ಅಂಶ ಏನಂದರೆ ಈ ಪ್ರಕರಣದಲ್ಲಿ ಒಬ್ಬರು ಅಪರಾಧಿ ಅಂದರೆ ಇದನ್ನು ಮಾಡದಂಥವ್ರು, ಇನ್ನು ಇದನ್ನು ಹಂಚದಂಥವ್ರು ಇಬ್ಬರು ಕೂಡ ಅಪರಾಧಿ ಸ್ಥಾನದಲ್ಲಿ ನಿಲ್ತಾರೆ. ಯಾಕೆಂದರೆ ಇಷ್ಟು ಮಹಿಳೆಯರ ಮಾನವನ್ನು ಸಾಮಾಜಿಕವಾಗಿ ಅವರ ದೊಡ್ಡ ಮಟ್ಟದಲ್ಲಿ ಅವರನ್ನು ದೌರ್ಜನ್ಯಕ್ಕೆ ಸಿಲುಕಿಸುವಂಥದ್ರಲ್ಲಿ ಮತ್ತೊಂದು ಪ್ರಕರಣ ಇತ್ತು. ಈ ಇಬ್ಬರ ನಡುವೆನೂ ಕೂಡ ತನಿಖೆ ಆಗಬೇಕಾಗಿತ್ತು. ಇದನ್ನು ಬೆಳಕಿಗೆ ತಂದವರು ಯಾರು ಕೂಡ ಇಂಪಾರ್ಟೆಂಟ್ ಆಗ್ತಾರೆ ಇಲ್ಲಿ.
ನಾನು ನನ್ನ ಮನವಿಯನ್ನು ನೀವು ಓದಿದ್ರೆ ಅದರಲ್ಲಿ ನಾನು ಸ್ಪಷ್ಟವಾಗಿ ಬರೆದಿದ್ದೀನಿ, ಈ ಚಿತ್ರೀಕರಣ ಮಾಡಿದವರು ಮತ್ತು ಇದನ್ನು ವಿತರಿಸಿದವರು ಇಬ್ಬರಿಗೂ ಶಿಕ್ಷೆ ಆಗಬೇಕು.